ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Sudha Gowda vlogs. ಇವತ್ತು ನಾನು ಶ್ರೀರಾಮನ ವಿಗ್ರಹದ ಕುರಿತಾದ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ಹೇಳ್ತೀನಿ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ನೆಲೆ ನಿಂತಿರುವಂಥ ಶ್ರೀರಾಮನ ಪ್ರತಿಮೆಯಲ್ಲಿ ಜಗತ್ತಿನ ಕಣ್ಮನ ಸೆಳೆದಿದ್ದು ಭಗವಂತನ ಆ ಎರಡು ಕಣ್ಣುಗಳು. ರಾಮಲಲ್ಲಾನ ವಿಗ್ರಹದ ದೃಷ್ಟಿಯಲ್ಲಿನ ದೈವತ್ವ ಮತ್ತು ಮುಗ್ಧತೆ ರಾಮ ನಿಜವಾಗಿಯೂ ಇಲ್ಲಿ ಅವತರಿಸಿದ್ದಾನೆ ಎನ್ನುವ ಭಾವವನ್ನು ಭಕ್ತರಿಗೆ ನೀಡಿದೆ. ದೇಶದ ಪ್ರತಿಯೊಬ್ಬರೂ ಆ ಕಣ್ಣಿನ ಕೆತ್ತನೆಯ ಬಗ್ಗೆಯೇ ಮಾತನಾಡಿಕೊಳ್ತಿದ್ದಾರೆ. ಹಾಗಿದ್ರೆ ಈ ಕಣ್ಣಿನ ಕೆತ್ತನೆಯ ಹಿಂದಿರುವ ರಹಸ್ಯವೇನು ಅನ್ನೋದನ್ನ ನೋಡೋಣ. ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ವಿಗ್ರಹದ ಕಣ್ಣುಗಳ ಕೆತ್ತನೆಯನ್ನ ಮಾಡುವಾಗ ಕೆಲವೊಂದು ವಿಧಿವಿಧಾನಗಳನ್ನು ಅನುಸರಿಸಿದ್ರಂತೆ. ಅದೇನಪ್ಪಾ ಅಂದ್ರೆ, ಈ ರೀತಿಯ ವಿಗ್ರಹಗಳನ್ನು ಮಾಡುವಾಗ ಕಣ್ಣುಗಳ ಕೆತ್ತನೆಯಲ್ಲಿ ಶುಭ ಮುಹೂರ್ತವನ್ನ ನೋಡಲಾಗುತ್ತಂತೆ. ಸುಮಾರು 20 ನಿಮಿಷಗಳ ಶುಭ ಮುಹೂರ್ತದಲ್ಲಿ ಭಗವಂತನ ಕಣ್ಣುಗಳನ್ನ ಕೆತ್ತಲಾಗಿದೆಯಂತೆ. ಕಣ್ಣುಗಳನ್ನ ಕಟ್ಟುವ ಮೊದಲು ಅರುಣ್ ಯೋಗಿರಾಜ್ ಅವರು ಸರಯೂ ನದಿಯಲ್ಲಿ ಸ್ನಾನ ಮಾಡಿದ್ರಂತೆ ಮತ್ತು ಕಣ್ಣುಗಳ ಉಳಿಯನ್ನ ಪ್ರಾರಂಭಿಸುವ ಮೊದಲು ಹನುಮಾನ್ ಗರ್ಹಿ ಮತ್ತು ಕನಕ ಭವನಕ್ಕೆ ಪೂಜೆಯನ್ನ ಸಲ್ಲಿಸಿದ್ರಂತೆ. ಇನ್ನು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಕಣ್ಣುಗಳನ್ನ ಚಿನ್ನದ ಉಳಿ ಮತ್ತು ಬೆಳ್ಳಿಯ ಸುತ್ತಿಗೆಯಲ್ಲಿ ಮಾತ್ರ ಕೆತ್ತಿದ್ದಾರಂತೆ. ಅದಕ್ಕಾಗಿಯೇ ಶ್ರೀರಾಮನ ವಿಗ್ರಹ ದೇಶವನ್ನೇ ಮಂತ್ರಮುಗ್ಧವಾಗಿಸಿದೆ. ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಅರುಣ್ ಯೋಗಿರಾಜ್ ಅವರು ಮೂರ್ತಿ ಕೆತ್ತುವಾಗ ಪ್ರತಿದಿನವೂ ಒಂದು ಕೋತಿ ರಾಮಲಲ್ಲಾನ ದರ್ಶನಕ್ಕೆ ಬರ್ತಾ ಇತ್ತಂತೆ. ಆ ಸ್ಥಳಕ್ಕೆ ಬಂದು ರಾಮನ ಮೂರ್ತಿಯ ಕೆತ್ತನೆ ಹೇಗಿದೆ ಅಂತ ಹೇಳಿ ನೋಡ್ಕೊಂಡು ಹೋಗ್ತಾ ಇತ್ತಂತೆ. ಇದು ಅರುಣ್ ಯೋಗಿರಾಜ್ ಅವರಿಗೆ ತುಂಬಾನೇ ಆಶ್ಚರ್ಯವನ್ನ ಉಂಟು ಮಾಡಿತ್ತಂತೆ. ಪ್ರತಿದಿನ ಸಂಜೆ 4ರಿಂದ 5 ಗಂಟೆಯ ಸುಮಾರಿಗೆ ಸ್ಟುಡಿಯೋ ಬಾಗಿಲನ್ನ ಬಡಿತಾ ಇತ್ತಂತೆ ಆ ಕೋತಿ. ಅದಕ್ಕಾಗಿ ಮೂರ್ತಿಯನ್ನ ಪ್ರತಿಷ್ಠಾಪನೆಯ ಮುಂಚೆ ನೋಡಿದ ಮೇಲೂ, ಪ್ರತಿಷ್ಠಾಪನೆಯಾಗಿ ಅಲಂಕಾರವೆಲ್ಲ ಆದ ಮೇಲೆ ರಾಮನ ಮೂರ್ತಿಯನ್ನ ನೋಡಿದ ಮೇಲೆ ವಿಭಿನ್ನವಾದ ಕಳೆ ಬಂದಿರೋದು ಎಲ್ಲರ ಗಮನ ಸೆಳೆದಿದೆ. ಪ್ರಾಣ ಪ್ರತಿಷ್ಠಾಪನೆಯಾದ ನಂತರ ಆ ವಿಗ್ರಹವನ್ನು ನೋಡಿದ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಇದು ನಾನೇ ಕೆತ್ತಿದ ವಿಗ್ರಹ ಅನ್ನುವಷ್ಟು ಆಶ್ಚರ್ಯವಾಗಿತ್ತಂತೆ. ಇದಕ್ಕೆ ಕಾರಣ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಕೆತ್ತನೆಯ ಸಂದರ್ಭದಲ್ಲಿ ಅನುಸರಿಸಿದ ವಿಧಿವಿಧಾನಗಳು. ಅದಕ್ಕಾಗಿ ಶ್ರೀರಾಮನ ವಿಗ್ರಹ ಇಡೀ ವಿಶ್ವದ ಜನರ ಮನಸ್ಸನ್ನೇ ಕದ್ದು ಬಿಟ್ಟಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. Thank you.